ದೇಶಕ್ಕೆ ಸ್ವಾತಂತ್ರ್ಯ ಬರುವುದಕ್ಕೂ ನಾಲ್ಕು ತಿಂಗಳ ಮುನ್ನವೇ ಹುಟ್ಟಿದವರು ಅಪ್ಪ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಬಡ ಕುಟುಂಬ ಅವರದ್ದು. ಬಡತನಕ್ಕೆ ಮಕ್ಕಳು ಹೆಚ್ಚೆನ್ನುವುದು ಸುಳ್ಳೇನೂ ಅಲ್ಲ. ಒಟ್ಟು ಒಂಬತ್ತು ಜನ ಮಕ್ಕಳ ತುಂಬು ಸಂಸಾರ ಅಜ್ಜನದ್ದು. ಅಪ್ಪ ನಾಲ್ಕನೆಯವರು. ಬಾಲ್ಯದಿಂದಲೂ ಧಾಡ್ಶಿ ವ್ಯಕ್ತಿತ್ವ. ಹಂಡಿ ಭೀಮ ಎಂದೇ ಅಡ್ಡ ಹೆಸರು ಅವರಿಗೆ. ಎಲ್ಲಕ್ಕೂ ಮುನ್ನುಗ್ಗುವ, ಮೈ ಮುರಿದು ದುಡಿಯುವ, ದುಡಿದದ್ದಕ್ಕಿಂತ ಹೆಚ್ಚು ತಿನ್ನುವ ವ್ಯಕ್ತಿ ಅವರು ಎಂತಲೇ ಈ ಹೆಸರಂತೆ ಅವರಿಗೆ. ಮಂಡಕ್ಕಿ ಮಾಡಿ ಅದನ್ನು ಮಾರಿ ಕುಟುಂಬ ನಿರ್ವಹಣೆ ಮಾಡಬೇಕಿತ್ತು. ಸೈಕಲ್ಲಿನಲ್ಲಿ ಮೂರ್ನಾಲ್ಕು ಚೀಲ ಮಂಡಕ್ಕಿ ಹೇರಿಕೊಂಡು ರಾಮತೀರ್ಥದ ಗುಡ್ಡವನ್ನು ಹತ್ತಿ ದೂರದ ಚಂದಾವರ ಹೆಬ್ಬಾರ್ನ ಕೆರೆಯವರೆಗೂ ಒಯ್ದು ಮಾರಿ ಬರುತ್ತಿದ್ರು ಅವರು. ಮೈತುಂಬ ಗಾಯಗಳಾಗಿ ನೋಡಲು ಅನಾರೋಗ್ಯಕರವಾಗಿ ಕಾಣುತ್ತಿದ್ದ ಈ ಹುಡುಗನಿಂದ ಯಾರೂ ಧೈರ್ಯವಾಗಿ ಮಂಡಕ್ಕಿ ಖರೀದಿಸ್ತಾ ಇರಲಿಲ್ವಂತೆ. ಅದು ಇವನಿಗೆ ಬೇಸರವೇನೂ ಅಲ್ಲ. ಅಲ್ಲಿಯೇ ಕುಳಿತು ಅಮ್ಮ ಕಟ್ಟಿಕೊಟ್ಟ ಸಿಹಿ ಮಂಡಕ್ಕಿ ಉಂಡೆಯನ್ನು ಚೆನ್ನಾಗಿ ತಿಂದು ಖಾಲಿ ಚೀಲವನ್ನು ಮರಳಿ ತರುತ್ತಿದ್ದನಂತೆ. ಭೀಮ ಎಂದರೆ ಸಾಮಾನ್ಯನೇನು? ಈ ನಡುವೆಯೂ ಅಲ್ಪ ಸ್ವಲ್ಪ ಗಳಿಸಿದ್ದನ್ನು ಕಾಲೇಜಿನ ಶುಲ್ಕವಾಗಿ ಕಟ್ಟಿ ಓದು ಮುಂದುವರಿಸಿದ ಹುಡುಗ ಕಾಲಕ್ರಮದಲ್ಲಿ ಹೊನ್ನಾವರದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನಲ್ಲಿ ಪದವಿ ಶಿಕ್ಷಣ ಪಡೆದ. ಆ ವೇಳೆಗೆ ನನ್ನ ಅಜ್ಜ ಸುಬ್ರಾಯ್ ಶೆಟ್ರು ತಮ್ಮ ಹೋಟೆಲಿನ ಮೂಲಕ ಸಾಕಷ್ಟು ಹೆಸರು ಗಳಿಸಿಯಾಗಿತ್ತು. ಸಂಪರ್ಕವೂ ವೃದ್ಧಿಯಾಗಿತ್ತು. ಸಹಜವಾಗಿಯೇ ಅದರ ಆಧಾರದ ಮೇಲೆಯೇ ತನ್ನ ಮಗನನ್ನು ಅವರು ಮಿತ್ರರೋರ್ವರ ಸಹಕಾರದಿಂದ ಶಿಕ್ಷಕ ವೃತ್ತಿಗೆಂದು ಸೂಲಿಬೆಲೆಗೆ ಕಳಿಸಿಕೊಟ್ಟರು. ಅಬ್ಬಾ, ಸೂಲಿಬೆಲೆ ಸುಮಾರು ಐದ್ನೂರು ಕಿಲೋಮೀಟರ್ಗಳಷ್ಟು ದೂರ. ಅಂದಿನ ದಿನಗಳಲ್ಲಿ ಹೊನ್ನಾವರದಿಂದ ಬೆಂಗಳೂರಿಗೆ ಬರುವುದೇ ಕಷ್ಟ. ಇನ್ನು ಬೆಂಗಳೂರಿನಿಂದ ಸೂಲಿಬೆಲೆಗೆ ಬರುವುದಕ್ಕೆ ಸಾಹಸವೇ ಮಾಡಬೇಕಿತ್ತು. ಬೆಳಿಗ್ಗೆ ಬಂದ ಬಸ್ಸು ಸಂಜೆ ಮರಳಿ ಹೋಗ್ತಾ ಇದ್ದುದು ಬಿಟ್ಟರೆ ನಿಂತೇ ಪ್ರಯಾಣಿಸುವ ತರಕಾರಿ ವಾಹನಗಳೇ ಗತಿಯಾಗಿದ್ದವು. ಶಿಕ್ಷಕ ವೃತ್ತಿಯನ್ನು ಆರಂಭಿಸಿದ ಅಪ್ಪ ತಾನು ಅನಾಥನಾಗಿ ಬಿಟ್ಟೆ ಎಂಬ ಭಾವದಿಂದ ಸಂಜೆಯಾದೊಡನೆ ಮನೆಯಲ್ಲಿ ಒಬ್ಬರೇ ಕುಳಿತು ಸೂರು ಬಿರಿಯುವಂತೆ ಅಳುತ್ತಿದ್ದರಂತೆ. ಹುಟ್ಟಿದೂರಿನ ಬಂಧ ಕಳಕೊಂಡು ಬದುಕುವುದು ಅಷ್ಟು ಸುಲಭವಲ್ಲ ಬಿಡಿ. ನೂರಿಪ್ಪತ್ತೈದು ರೂಪಾಯಿ ಸಂಬಳ, ಅದರಲ್ಲಿ ಹೊನ್ನಾವರಕ್ಕೆ ಹೋಗಬೇಕೆಂದರೆ ಕನಿಷ್ಠ ನಲವತ್ತು ರೂಪಾಯಿಯಾದರೂ ಖರ್ಚು ಮಾಡಬೇಕಿತ್ತು. ಹೀಗಾಗಿ ತಿಂಗಳಿಗೊಮ್ಮೆ ಹೋಗುವ ಯೋಚನೆಯೂ ಇರುವಂತಿರಲಿಲ್ಲ.
ಅವರು ಇನ್ನು ಸೂಲಿಬೆಲೆಯೇ ಗತಿ ಎಂದು ನಿರ್ಧಾರ ಮಾಡಲು ಬಹುಶಃ ಅದೇ ಕಾರಣವಿರಬಹುದು. ಸೂಲಿಬೆಲೆಯ ಬದುಕು ಈ ಅನಿವಾರ್ಯತೆಯಿಂದ ಆರಂಭವಾದರೂ ಕಾಲಕ್ರಮದಲ್ಲಿ ಈ ಊರು ಅವರನ್ನು ಪರಿಪೂರ್ಣವಾಗಿ ಆವರಿಸಿಕೊಂಡು ಬಿಟ್ಟಿತು. ಮನೆಯಲ್ಲಿ ಯಾವಾಗಲೂ ನಾಲ್ಕಾರು ಜನ ವಿದ್ಯಾರ್ಥಿಗಳು ಇರಲೇಬೇಕಿತ್ತು. ಅವರಿಗೆ ತಿಂಡಿ, ಊಟ ಎಲ್ಲವೂ ಇವರೊಟ್ಟಿಗೆ. ಕ್ರಿಕೆಟ್ನ ಹುಚ್ಚನ್ನು ಗ್ರಾಮದ ತರುಣರಲ್ಲಿ ಮೂಡಿಸಲು ಅವರು ಪಟ್ಟ ಸಾಹಸ ಅಷ್ಟಿಷ್ಟಲ್ಲ. ಬ್ಯಾಟು ಬಾಲು ಕೈಗಿತ್ತು ಆಡಲು ಬಂದ ಹುಡುಗರನ್ನು ಸಂಜೆ ಟೀ ಕುಡಿಸಿ ಕಳಿಸಿಕೊಡುತ್ತಿದ್ದರು. ಬರಬರುತ್ತಾ ಕ್ರಿಕೆಟ್ನ ಹುಚ್ಚು ಗ್ರಾಮವನ್ನು ಹೇಗೆ ಆವರಿಸಿಕೊಂಡಿತು ಎಂದರೆ ಅಕ್ಕಪಕ್ಕದ ಯಾವ ಕ್ರಿಕೆಟ್ ತಂಡಗಳು ಇಲ್ಲಿನವರೆದುರು ನಿಲ್ಲಲಾಗುತ್ತಿರಲಿಲ್ಲ. ಸೂಲಿಬೆಲೆಗೆ ಬಂದ ನಂತರವೇ ಅವರ ಮದುವೆಯಾದದ್ದು ಕೂಡ. ನನ್ನಮ್ಮ ಅವರ ಬದುಕಿಗೆ ಸಮರ್ಥ ಗೆಳತಿಯಾಗಿ ಸಿಕ್ಕಳು. ಅಪ್ಪನ ಶಿಷ್ಯರು ಮೊದಲು ಅಪ್ಪನ ಪ್ರೀತಿಯನ್ನಷ್ಟೇ ಉಂಡಿದ್ದರು. ಈಗ ಅಮ್ಮನ ವಾತ್ಸಲ್ಯ ಅವರಿಗೆ ಬೋನಸ್ ಆಗಿ ದಕ್ಕಿತ್ತು. ಕ್ರಮೇಣ ಈ ಮನೆ ದಾಸೋಹದ ಕೇಂದ್ರವಾಯಿತು. ಬಂದವರ್ಯಾರೂ ಊಟ, ತಿಂಡಿ, ಟೀ, ಕಾಫಿ ಇಲ್ಲದೆ ಮರಳಿದ ಉದಾಹರಣೆಯೇ ಇಲ್ಲ. ಹೀಗಾಗಿ ಈ ಮನೆಯ ವಿಸ್ತೀರ್ಣ ಲೌಕಿಕ ಅಳತೆಯಲ್ಲಿ ಚಿಕ್ಕದ್ದಾಗಿ ಕಾಣುತ್ತಿತ್ತಾದರೂ ಪ್ರೇಮ ವಾತ್ಸಲ್ಯಗಳ ಭಾವದಿಂದ ಇಡೀ ಊರನ್ನೇ ಆವರಿಸಿಕೊಂಡಿತ್ತು. ಕಾಲಕ್ರಮದಲ್ಲಿ ನಾಡಿನ ಮೂಲೆ ಮೂಲೆಯಿಂದ ಬಂದ ಅನೇಕ ಅತಿಥಿಗಳ ಪ್ರೀತಿಯ ಸ್ಥಳವಾಯಿತು. ಸೂಲಿಬೆಲೆಗೆ ಆರಂಭದಲ್ಲಿ ಬಂದಾಗ ಅಪ್ಪ ಮರಳಿ ಹೋಗುವುದು ಯಾವಾಗ ಎಂದು ಕಾಯ್ತಾ ಇದ್ದವರು ಈಗ ಸೂಲಿಬೆಲೆಯನ್ನೇ ಸರ್ವಸ್ವವೆಂದು ಭಾವಿಸಲಾರಂಭಿಸಿದರು. ನಾನು ಪತ್ರಿಕೆಗಳಲ್ಲಿ ಬರೆಯಲು ಆರಂಭಿಸಿದಾಗ ನನ್ನ ಹೆಸರಿಗೆ ಈ ಊರಿನ ಹೆಸರು ಸೇರಿಸಿಕೊಳ್ಳುವಂತೆ ತಾಕೀತು ಮಾಡಿದ್ದು ಅವರೇ. ಅಷ್ಟು ಹೃದಯವನ್ನು ಆವರಿಸಿಕೊಂಡಿತ್ತು ಸೂಲಿಬೆಲೆ. ಸಾಧಾರಣವಾಗಿ ಅಪ್ಪ ನೆನೆಸಿಕೊಳ್ಳುವವನ ಪ್ರೀತಿ ಕಣ್ಣಿಗೆ ಕಾಣದ್ದು ಎನ್ನುತ್ತಾರೆ. ಆದರೆ ನಮ್ಮಪ್ಪ ಉಣಿಸುತ್ತಿದ್ದ ಪ್ರೀತಿ ಹೇಳಿ ಮುಗಿಯುವಂಥದ್ದಲ್ಲ. ನೀವು ಅವರನ್ನು ಮೊದಲ ಬಾರಿ ಮಾತನಾಡಿಸಿದರೂ ನಿಮಗೆ ಮಾತ್ರ ಅದು ಹತ್ತಿಪ್ಪತ್ತು ವರ್ಷಗಳ ಹಳೆಯ ಸಂಬಂಧವೆನ್ನುವಂತೆ ಅವರು ನಡೆಸಿಕೊಳ್ಳುತ್ತಿದ್ದರು. ಬಡವ ಧನಿಕರೊಂದಿಗೆ ಅವರು ಭೇದವನ್ನು ತೋರಿಸಿದ್ದು ನಾನು ನೋಡಲೇ ಇಲ್ಲ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕೆಂದರೆ ಧನಿಕರೊಂದಿಗಿನ ಬಾಂಧವ್ಯಕ್ಕಿಂತ ಬಡವರೊಂದಿಗಿನ ಅವರ ಸಂಬಂಧ ಬಲುಗಟ್ಟಿ. ಹೀಗಾಗಿಯೇ ಅವರು ಒಂದು ರೀತಿಯಲ್ಲಿ ಅಜಾತ ಶತ್ರು. ಜಗಳ ಆಡಿದರೂ ಮರುಕ್ಷಣವೇ ಮರೆತು ಹೃದಯ ತೆರೆದಿಟ್ಟು ಬಿಡುವ ತಾಕತ್ತು ಅವರಿಗಿತ್ತು. ಅನೇಕ ಬಾರಿ ಮನೆಗೆ ಬರುತ್ತಿದ್ದ ಹೊಸ ಅತಿಥಿಗಳು ಅಪ್ಪ ಅಮ್ಮ ತೋರುವ ಕಕ್ಕುಲತಿಗೆ ಮೂಕ ವಿಸ್ಮಿತರಾಗಿ ಬಿಡುತ್ತಿದ್ದರು. ಬಹಳ ಹಿಂದಿನಿಂದಲೂ ಸಿಗರೇಟು ಅವರದ್ದೊಂದು ಜೀವದ ಗೆಳೆಯ. ಅದೊಮ್ಮೆ ಶ್ವಾಸಕೋಶದ ತೊಂದರೆಯಾಗಿ ಅವರು ಆಸ್ಪತ್ರೆ ಸೇರಿದಾಗ ರಾಮಕೃಷ್ಣಾಶ್ರಮದ ಸಾಧುಗಳಾಗಿದ್ದ ಸ್ವಾಮಿ ಸ್ವಾತ್ಮಾರಾಮಾನಂಜಿ ಅವರನ್ನು ಕರೆಸಿಕೊಂಡು ರಾಮಕೃಷ್ಣ ಮಂದಿರಕ್ಕೊಯ್ದು ಶಾರದಾ ಮಾತೆಯವರ ಮುಂದೆ ನಿಲ್ಲಿಸಿ ಧೂಮಪಾನ ಬಿಡುವ ಸಂಕಲ್ಪ ಕೊಡಿಸಿದ ನಂತರ ಅವರ ಬದುಕು ಬದಲಾಯಿತು. ನನಗೆ ಗೊತ್ತಿರುವಂತೆ ಆನಂತರವೆಂದು ಅವರು ದುಶ್ಚಟದ ಹೊಗೆ ಕುಡಿದಿದ್ದಿಲ್ಲ. ಮನೆಯ ಮೇಲೆ ಮಂದಿರವಿದ್ದುದರಿಂದ ದಿನಾಲು ಪೂಜೆ ಅವರಿಗೆ ಅಭ್ಯಾಸವಾಯಿತು. ಆ ವೇಳೆಗೆ ಸರಿಯಾಗಿ ಯುವಾ ಬ್ರಿಗೇಡ್ ಆರಂಭವಾದ್ದರಿಂದ ಕ್ರಮೇಣ ಕಾರ್ಯಕರ್ತರ ಸಂಪರ್ಕ ಬೆಳೆಯಲಾರಂಭಿಸಿತು. ಅಚ್ಚರಿಯೇನು ಗೊತ್ತೇ, ನನ್ನೊಂದಿಗೂ ಸಂಪರ್ಕವಿರದ ಅನೇಕರು ನೇರವಾಗಿ ಅವರೊಡನೆ ವಾರಕ್ಕೆರಡು ಬಾರಿ ಮಾತನಾಡುವಷ್ಟು ಹತ್ತಿರವಾಗಿ ಬಿಟ್ಟರು. ಮುಖವೇ ನೋಡದ ವ್ಯಕ್ತಿಯೊಬ್ಬನನ್ನು ಕರೆ ಮಾಡಿ ಮಾತನಾಡಿಸಿ ಪ್ರೀತಿಯಿಂದ ಮೈದಡುವ ಅತಿ ಅಪರೂಪದ ಗುಣ ಅವರದ್ದಾಗಿತ್ತು. ಹೀಗಾಗಿಯೇ ಅನೇಕರು ಅವರನ್ನು ಪ್ರೀತಿಯಿಂದ ಅಪ್ಪ ಎಂದೇ ಕರೆಯುತ್ತಿದ್ದರು. ಹೀಗೆ ನಾಡಿನುದ್ದಕ್ಕೂ ತಮ್ಮ ಪ್ರೀತಿಯ ಕಾರಣಕ್ಕೆ ಅನೇಕ ಮಕ್ಕಳನ್ನು ಪಡೆದಿರುವ ಅಪರೂಪದ ವ್ಯಕ್ತಿತ್ವ ಅವರದ್ದಾಯಿತು. ಅವರು ದೇಹತ್ಯಾಗ ಮಾಡಿದಾಗ ಸಾವಿರಾರು ಮಂದಿ ಕಂಬನಿ ಮಿಡಿದರಲ್ಲ, ಅವರಲ್ಲಿ ರಕ್ತ ಸಂಬಂಧಿಗಳು ಕೈ ಬೆರಳೆಣಿಕೆಯಷ್ಟೇ. ಉಳಿದವರೆಲ್ಲ ಅವರು ಪ್ರೀತಿಯಿಂದ ಗಳಿಸಿದ್ದು ಮಾತ್ರ. ಶಾಲೆಯಲ್ಲಿ ಅವರು ಶಿಕ್ಷಕರಾಗಿರುವಾಗ ಬಹಳ ಕಠಿಣ ಮೇಷ್ಟ್ರು. ಎಡಗೈ ಮುಂದು, ಕೈಗೆ ಕಟ್ಟಿದ ವಾಚನ್ನು ಟೇಬಲಿನ ಮೇಲೆ ಬಿಚ್ಚಿಟ್ಟರೆಂದರೆ ಅಂದು ಹೊಡೆತ ಬೀಳಲಿದೆ ಎಂದೇ ಅರ್ಥ. ಹಳೆಗನ್ನಡದ ಪಾಠ ಮಾಡುವುದರಲ್ಲಿ ಅವರು ಎತ್ತಿದ ಕೈ. ಭೂಗೋಳವು ಅವರ ಅಚ್ಚುಮೆಚ್ಚಿನ ವಿಷಯ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮೊದಲ ಬಾರಿಗೆ ಶಿಕ್ಷಕರಾಗಿ ಈ ಊರಿಗೆ ಬರುವಾಗ ಇನ್ನೂ ಮೀಸೆ ಚಿಗುರದ ತರುಣ ಕಾಲಕ್ರಮದಲ್ಲಿ ನೂರಾರು ವಿದ್ಯಾರ್ಥಿಗಳ ಆಶಾಕಿರಣವಾಗಿ ನಿಂತರು. ಸಾಧಾರಣವಾಗಿ ನಿವೃತ್ತರಾದ ಶಿಕ್ಷಕರು ವಿದ್ಯಾರ್ಥಿಗಳ ಸಂಪರ್ಕ ಕಳೆದುಕೊಳ್ಳುತ್ತಾರೆ. ಅಪ್ಪ ಹಾಗಲ್ಲ, ಅನೇಕರೊಂದಿಗೆ ಯಾವುದಾದರೂ ರೀತಿಯಲ್ಲಿ ಸಂಪರ್ಕವಿರಿಸಿಕೊಂಡಿದ್ದಾರೆ. ಶಿಷ್ಯನ ಔನ್ನತ್ಯವನ್ನು ಕಂಡು ಸಂಭ್ರಮಿಸುತ್ತಾರೆ. ಇಂದಿಗೂ ಸೈಕಲ್ ತುಳಿಯುತ್ತಾ ಶಾಲೆಗೆ ಬರುವ, ಶಾಲೆಯಿಂದ ಮನೆಗೆ ಹೋಗುವ ಮೇಷ್ಟ್ರನ್ನು ನೆನಪಿಸಿಕೊಳ್ಳುವಾಗ ಅನೇಕ ಶಿಷ್ಯರ ಕಣ್ಣಾಲಿಗಳು ತುಂಬಿ ಬರುತ್ತವೆ. ಪರಿವಾರದೊಂದಿಗಿನ ಅವರ ಬಾಂಧವ್ಯವೂ ಅಷ್ಟೇ ಮಧುರವಾದ್ದು. ಹೊನ್ನಾವರಕ್ಕೆ ಹೋಗುವುದೆಂದರೆ ಎಲ್ಲಿಲ್ಲದ ಸುಗ್ಗಿ. ಪರಿವಾರದ ಪ್ರತಿಯೊಬ್ಬರನ್ನು ಬಾಲ್ಯದಿಂದಲೂ ನಮಗೆ ಪರಿಚಯಿಸುತ್ತಾ ಈ ವ್ಯವಸ್ಥೆಯಲ್ಲಿ ಅವರ ಮಹತ್ವವನ್ನು ತಿಳಿ ಹೇಳುತ್ತಾ ನಮ್ಮನ್ನು ಬೆಳೆಸಿದವರು ಅವರು. ಹೀಗಾಗಿಯೇ ಪರಿವಾರದಲ್ಲೂ ದೂರ ದೂರದ ಸಂಬಂಧಿಗಳಿಗೂ ಅವರನ್ನು ಕಂಡರೆ ಒಂದು ಮುಷ್ಟಿ ಪ್ರೀತಿ ಹೆಚ್ಚು. ಆದರೆ ಎಲ್ಲರ ಪ್ರೀತಿಯನ್ನು ಒಂದು ದಿನ ಮುರಿದು ಹೊರಡಲೇಬೇಕಲ್ಲ. ಮೇಷ್ಟ್ರನ್ನು ಹೀಗೆ ತನ್ನತ್ತ ಕರೆದೊಯ್ಯುವುದಕ್ಕೆ ಭಗವಂತ ಅದೇ ಶ್ವಾಸಕೋಶವನ್ನು ಮಾರ್ಗವಾಗಿಸಿಕೊಂಡ. ಕೆಲವು ತಿಂಗಳ ಹಿಂದೆ ಮಣಿಪಾಲ ಆಸ್ಪತ್ರೆಯಲ್ಲಿ ಕೆಲವು ದಿನಗಳ ಕಾಲ ಇದ್ದು ಬಂದ ಅವರು ಮತ್ತೆ ಲವಲವಿಕೆಯಿಂದ ಓಡಾಡಿಕೊಂಡಿದ್ದರು. ಈ ಬಾರಿಯ ಚಳಿಗಾಲ ಮತ್ತೆ ಕಫ ಕಟ್ಟಿಸಿತು. ವೈದ್ಯರ ಮಾತ್ರೆಗಳು ಸಹಕಾರಿ ಎನ್ನಿಸಿತಾದರೂ ಶ್ವಾಸಕೋಶದ ಸಾಮರ್ಥ್ಯ ಏರಲೇ ಇಲ್ಲ. ಅಷ್ಟರ ನಡುವೆ ಹುಟ್ಟೂರು ಹೊನ್ನಾವರಕ್ಕೆ ಹೋಗಿ ಗಣೇಶನ ಹಬ್ಬದಲ್ಲಿ ತಾವೇ ನಿಂತು ಪೂಜೆ ಮಾಡಿ ಎಲ್ಲರೊಡನೆ ಅನಾರೋಗ್ಯದ ಸುಳಿವೂ ಕೊಡದಂತೆ ಮರಳಿ ಬಂದರು. ಇಲ್ಲಿಗೆ ಬಂದ ನಂತರ ವೈದ್ಯರ ಔಷಧಿಗಳು ಕೆಲಸ ಮಾಡುವಂತೆ ಕಾಣಲಿಲ್ಲ. ಹಾಗಂತ ಅವರೇನೂ ತೀರಾ ಅನಾರೋಗ್ಯವಂತರಾಗಿ ಇರಲಿಲ್ಲ.
ಆ ದುಃಖಪೂರ್ಣ ಭಾನುವಾರದ ಮುನ್ನಾ ದಿನ ಎಲ್ಲರೊಡನೆ ಪ್ರೀತಿಯಿಂದ ಕಳೆದು ಬೆಳಗಿನವರೆಗೂ ಒಳ್ಳೆಯ ನಿದ್ದೆ ಮಾಡಿದರು. ಎದ್ದು ಸ್ವಲ್ಪ ಆಯಾಸವೆನ್ನಿಸಿದಾಗ ಅಮ್ಮ ಮತ್ತು ಅಕ್ಕನ ಕೈಯಿಂದ ಗಂಗಾಜಲವನ್ನು ಕುಡಿದು ಅಲ್ಲಿಯೇ ಒಂದಿನಿತೂ ಬಳಲದೆ ಶಾಂತವಾದರು. ಮರಣ ಅತ್ಯಂತ ಕಷ್ಟಕರ ಸನ್ನಿವೇಶ. ಆದರೆ ಅವರು ದೇಹತ್ಯಾಗ ಮಾಡಿದ ರೀತಿ ಇದೆಯಲ್ಲ, ಅದು ಮಾತ್ರ ಎಂಥವನಿಗೂ ಆದರ್ಶಪ್ರಾಯ. ಒಂದಿನಿತೂ ತಳಮಳಿಸದೆ ಗಂಗಾಜಲವನ್ನು ಸೇವಿಸುತ್ತಾ ದೇಹತ್ಯಾಗ ಮಾಡುವ ಭಾಗ್ಯ ಭಗವಂತ ಎಷ್ಟು ಜನರಿಗೆ ಕರುಣಿಸಬಲ್ಲ ಹೇಳಿ? ಅದೊಂದೇ ಸಮಾಧಾನ. ಅವರ ದೇಹ ಅಳಿದಿದೆ, ಆದರೆ ಅವರು ಬಿತ್ತಿದ ಪ್ರೇಮ ವಾತ್ಸಲ್ಯಗಳ ಬೀಜ ಮೊಳಕೆಯೊಡೆದು ಹೆಮ್ಮರವಾಗಿ ನಿಂತಿದೆ. ನಾಡಿನಾದ್ಯಂತ ಅದರ ಫಲವನ್ನುಂಡವರೆಲ್ಲ ಹೃದಯದ ತುಂಬ ಅವರನ್ನಿಟ್ಟುಕೊಂಡು ಸ್ಮರಿಸಿಕೊಳ್ಳುತ್ತಿದ್ದಾರೆ. ಅಪ್ಪನಿಗೆ ನಾನೇನು ಕೊಡಲು ಸಾಧ್ಯ, ಈ ನೆನಪಿನ ಕಂಬನಿಯ ನಾಲ್ಕು ಹನಿಯನ್ನಲ್ಲದೆ?